ಜಿಲ್ಲೆಗೆ ಮೂರು ನದಿಗಳು ಜೀವನಾಡಿಯಂತಿವೆ. ಆದರೆ ಅದೇ ನದಿಗಳು ಉಕ್ಕಿ ಹರಿದಾಗ ಭೀಕರ ಪ್ರವಾಹದ ಭೀತಿ ಎದುರಾಗುತ್ತೆ. ಅದರಲ್ಲೂ ಮಳೆಗಾಲ ಬಂದ್ರೆ ಸಾಕು, ನದಿ ಪಾತ್ರದ ಜನ ಆತಂಕದಲ್ಲೇ ಕಾಲ ಕಳಿಬೇಕಾಗತ್ತೆ. ಸದ್ಯ ಮಹಾರಾಷ್ಟ್ರ ಮಳೆಯಿಂದ ಮತ್ತೆ ನದಿಗಳು ಉಕ್ಕಿ ಹರಿತಾ ಇದ್ದು ಪ್ರವಾಹ ಭೀತಿ ಶುರುವಾಗಿದೆ. ಅಷ್ಟಕ್ಕೂ ಯಾವ ಜಿಲ್ಲೆಯ ಜನರಿಗೆ ಆಪತ್ತು ಎದುರಾಗಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಇಲ್ಲಿದೆ, ನೋಡ್ಕೊಂಬನ್ನಿ.
ಮಹಾರಾಷ್ಟ್ರದಲ್ಲಿ ನಿಲ್ಲದ ಮಳೆ ಪರಿಣಾಮ ಕೃಷ್ಣ ಘಟಪ್ರಭಾ ತೀರದಲ್ಲಿ ಪ್ರವಾಹ ಭೀತಿ. ಬ್ಯಾರೇಜ್ ಮುಳುಗಿಸಿ ಉಕ್ಕಿ ಹರಿಯುತ್ತಿರುವ ಕೃಷ್ಣಾ ನದಿ, ಘಟಪ್ರಭಾ ನದಿಗೆ ಬೆಳೆಗಳು ಜಲಾವೃತ. ನದಿ ತೀರದ ವ್ಯಾಪ್ತಿಯಲ್ಲಿ ಪ್ರವಾಹ ಭೀತಿಯಿಂದ ಆತಂಕದಲ್ಲಿರೋ ರೈತರು. ಇದೆಲ್ಲ ಕಂಡು ಬಂದಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಮಳೆ ಹೆಚ್ಚಾದ್ರೆ ಸಾಕು, ಇತ್ತ ಬಾಗಲಕೋಟೆಯಲ್ಲಿ ಪ್ರವಾಹ ಭೀತಿ ಎದುರಾಗುತ್ತೆ. ಇದೀಗ ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಾಗಿದ್ದು ಕೃಷ್ಣ, ಘಟಪ್ರಭಾ ನದಿಗಳು ಉಕ್ಕಿ ಹರಿಯುತ್ತಿವೆ. ಇದರಿಂದ ನದಿ ತೀರದ ವ್ಯಾಪ್ತಿಯ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಕೃಷ್ಣ ನದಿ ಅಬ್ಬರಕ್ಕೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಶ್ರಮಬಿಂದು ಸಾಗರ ಬ್ಯಾರೇಜ್ ಮುಳುಗಡೆಯಾಗಿದೆ. ಪ್ರವಾಹ ಸಮಸ್ಯೆಯಿಂದ ನಮ್ಮನ್ನು ಕಾಪಾಡಿ ಅಂತಿದ್ದಾರೆ ಅನ್ನದಾತರು.
ತಾಲೂಕದೊಳಗೆ ಕೃಷ್ಣಾ ನದಿ ಜಮಖಂಡಿ ಕಚ್ಚಿ ಮ್ಯಾಲ್ಗಡೆ ನೋಡ್ರಿ, ಒಂದು 10-20 ಹಳ್ಳಿಗಳು ಮತ್ತು ಜಮೀನುಗಳು ಎಲ್ಲಾ ಮುನಿಗಿ ಕೇಸಿಂದ ಅಲ್ಲಿ ಲುಕ್ಸಾನ್ ಮಾಡ್ತೈತಿ. ಮತ್ತೆ ಇಲ್ಲಿ ಮುಧೋಳ ಭಾಗದೊಳಗ ಅರ್ಧ ತಾಲೂಕು ಮುಧೋಳನ ಮುನಿಗಿ ಹೋಗ್ಬಿಡ್ತೈತಿ ಅದ. ಅಲ್ಲಿನೂ ಶಾಶ್ವತ ಪರಿಹಾರ ಇಲ್ಲ. ಬಂದ ಕೇಸಿಂದ ಅಲ್ಲಿ ದೊಡ್ಡ ದೊಡ್ಡವ್ರ ಕಾಯಮ ಜಮಖಂಡಿ ಮುಧೋಳದೊಳಗ ಮಿನಿಸ್ಟರ್ ಅಕ್ಕಾರ ಕಾಯಂ, ಅಲ್ಲಿ ಕ್ಷೇತ್ರ ಕಾಯಂ ಇದು ಇರ್ತೈತಿ. ಆ ಜನರ ಗೋಳ್ನ ಕೇಳಂಗಿಲ್ಲ, ಯಾರು ಬಂದ್ರು ಅದೇ ಪರಿಸ್ಥಿತಿ.
ಈಗಾಗಲೇ ಜಿಲ್ಲಾಡಳಿತ ಪ್ರವಾಹ ಎದುರಿಸಲು ಸಕಲ ರೀತಿಯಲ್ಲಿ ಸಜ್ಜಾಗಿದೆ. ನದಿ ತೀರದ ಗ್ರಾಮದ ರೈತರಿಗೆ ನದಿಗೆ ಇಳಿಯದಿರಲು ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದರು.
ಈಗಾಗಲೇ ನಮ್ಮದು ಪ್ರವಾಹ ಇದರ ಮುನ್ಸೂಚನೆ ಸರ್ಕಾರ ನಿರ್ದೇಶನ ಮತ್ತು ಈ ನಮ್ಮ ಹಿಪ್ಪರಗಿ, ಆಲ್ಮಟ್ಟಿ, ಹಿಡಕಲ್, ನವಿಲುತೀರ್ಥ ಏನು ಜಲಾಶಯಗಳಲ್ಲ, ಅದರ ಒಳ ಹರಿವಿನ ಮೇಲೆ ಪ್ರತಿದಿನವೂ ಕೂಡ ನಾವು ಪ್ರತಿ ಮಾರ್ನಿಂಗ್, ಆಫ್ಟರ್ನೂನ್ ಮತ್ತು ಸಾಯಂಕಾಲ ಕೂಡ ನಿಗಾ ವಹಿಸ್ತಾ ಇದ್ದೆವು. ಇದ್ರ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಸುತ್ತೋಲೆ ಕೂಡ ಹೊರಡಿಸಿದ್ದೆವು. ನಮ್ಮಿಂದ ಯಾವ ಇಲಾಖೆದವರು ಯಾವ ಸಂದರ್ಭದಲ್ಲಿ ಏನೇನು ಕೆಲಸ ಮಾಡಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಇದು ಮಾಡಬೇಕು, ಪ್ರವಾಹ ಬಂದಲ್ಲಿ ಯಾವ ರೀತಿ ಯಾವ ಇಲಾಖೆದವರು ಇದು ಮಾಡಬೇಕು, ಅವರು ನೋಡಲ್ ಆಫೀಸರ್ ಕೂಡ ನೇಮಿಸಲಾಗಿದೆ.
ಒಟ್ನಲ್ಲಿ ಮಹಾಮಳೆಗೆ ಜಿಲ್ಲೆಯ ನದಿ ತೀರದಲ್ಲಿ ಪ್ರವಾಹ ಆತಂಕ ಶುರುವಾಗಿದೆ. ಗ್ರಾಮಸ್ಥರು ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ.
Siddu Duttaragavi, Republic Kannada, Bagalkote.
ಜಿಲ್ಲೆಗೆ ಮೂರು ನದಿಗಳು ಜೀವನಾಡಿಯಂತಿವೆ. ಆದ್ರೆ ಅದೇ ನದಿಗಳು ಉಕ್ಕಿ ಹರಿದಾಗ ಭೀಕರ ಪ್ರವಾಹದ ಭೀತಿ ಎದುರಾಗುತ್ತೆ. ಅದರಲ್ಲೂ ಮಳೆಗಾಲ ಬಂದ್ರೆ ಸಾಕು, ನದಿ ಪಾತ್ರದ ಜನ ಆತಂಕದಲ್ಲೇ ಕಾಲ ಕಳಿಬೇಕಾಗತ್ತೆ. ಸದ್ಯ ಮಹಾರಾಷ್ಟ್ರ ಮಳೆಯಿಂದ ಮತ್ತೆ ನದಿಗಳು ಉಕ್ಕಿ ಹರಿತಾ ಇದ್ದು ಪ್ರವಾಹ ಭೀತಿ ಶುರುವಾಗಿದೆ. ಅಷ್ಟಕ್ಕೂ ಯಾವ ಜಿಲ್ಲೆಯ ಜನರಿಗೆ ಆಪತ್ತು ಎದುರಾಗಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಇಲ್ಲಿದೆ, ನೋಡ್ಕೊಂಬನ್ನಿ.
ಮಹಾರಾಷ್ಟ್ರದಲ್ಲಿ ನಿಲ್ಲದ ಮಳೆ ಪರಿಣಾಮ ಕೃಷ್ಣ ಘಟಪ್ರಭಾ ತೀರದಲ್ಲಿ ಪ್ರವಾಹ ಭೀತಿ. ಬ್ಯಾರೇಜ್ ಮುಳುಗಿಸಿ ಉಕ್ಕಿ ಹರಿಯುತ್ತಿರುವ ಕೃಷ್ಣ ನದಿ, ಘಟಪ್ರಭಾ ನದಿಗೆ ಬೆಳೆಗಳು ಜಲಾವೃತ. ನದಿ ತೀರದ ವ್ಯಾಪ್ತಿಯಲ್ಲಿ ಪ್ರವಾಹ ಭೀತಿಯಿಂದ ಆತಂಕದಲ್ಲಿರೋ ರೈತರು. ಇದೆಲ್ಲ ಕಂಡು ಬಂದಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಮಳೆ ಹೆಚ್ಚಾದ್ರೆ ಸಾಕು, ಇತ್ತ ಬಾಗಲಕೋಟೆಯಲ್ಲಿ ಪ್ರವಾಹ ಭೀತಿ ಎದುರಾಗುತ್ತೆ. ಇದೀಗ ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಾಗಿದ್ದು ಕೃಷ್ಣ, ಘಟಪ್ರಭಾ ನದಿಗಳು ಉಕ್ಕಿ ಹರಿಯುತ್ತಿವೆ. ಇದರಿಂದ ನದಿ ತೀರದ ವ್ಯಾಪ್ತಿಯ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಕೃಷ್ಣ ನದಿ ಅಬ್ಬರಕ್ಕೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಶ್ರಮಬಿಂದು ಸಾಗರ ಬ್ಯಾರೇಜ್ ಮುಳುಗಡೆಯಾಗಿದೆ. ಪ್ರವಾಹ ಸಮಸ್ಯೆಯಿಂದ ನಮ್ಮನ್ನು ಕಾಪಾಡಿ ಅಂತಿದ್ದಾರೆ ಅನ್ನದಾತರು.
ತಾಲೂಕದೊಳಗೆ ಕೃಷ್ಣಾ ನದಿ ಜಮಖಂಡಿ ಕಚ್ಚಿ ಮ್ಯಾಲ್ಗಡೆ ನೋಡ್ರಿ, ಒಂದು 10-20 ಹಳ್ಳಿಗಳು ಮತ್ತು ಜಮೀನುಗಳು ಎಲ್ಲಾ ಮುನಿಗಿ ಕಸಿಂದ ಅಲ್ಲಿ ಲುಕ್ಸಾನ್ ಮಾಡ್ತೈತಿ. ಮತ್ತೆ ಇಲ್ಲಿ ಮುಧೋಳ ಭಾಗದೊಳಗ ಅರ್ಧ ತಾಲೂಕು ಮುಧೋಳನ ಮುನಿಗ್ ಹೋಗ್ಬಿಡ್ತೈತಿ ಅದ. ಅಲ್ಲಿನೂ ಶಾಶ್ವತ ಪರಿಹಾರ ಇಲ್ಲ. ಬಂದ್ ಕಸಿಂದ ಅಲ್ಲಿ ದೊಡ್ಡ ದೊಡ್ಡವ್ರ ಕಾಯಮ ಜಮಖಂಡಿ ಮುಧೋಳದೊಳಗ ಮಿನಿಸ್ಟರ್ ಅಕ್ಕಾರ ಕಾಯಂ ಅಲ್ಲಿ ಕ್ಷೇತ್ರ ಕಾಯಂ ಮಿಸ ಇದು ಇರ್ತೈತಿ. ಆ ಜನರ ಗೋಳ್ನ ಕೇಳಂಗಿಲ್ಲ, ಯಾರು ಬಂದ್ರು ಅದೇ ಪರಿಸ್ಥಿತಿ.
ಈಗಾಗಲೇ ಜಿಲ್ಲಾಡಳಿತ ಪ್ರವಾಹ ಎದುರಿಸಲು ಸಕಲ ರೀತಿಯಲ್ಲಿ ಸಜ್ಜಾಗಿದೆ. ನದಿ ತೀರದ ಗ್ರಾಮದ ರೈತರಿಗೆ ನದಿಗೆ ಇಳಿಯದಿರಲು ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದರು.
ಈಗಾಗಲೇ ನಮ್ಮದು ಪ್ರವಾಹ ಇದರ ಮುನ್ಸೂಚನೆ ಸರ್ಕಾರ ನಿರ್ದೇಶನ ಮತ್ತು ಈ ನಮ್ಮ ಹಿಪ್ಪರಗಿ, ಆಲ್ಮಟ್ಟಿ, ಹಿಡಕಲ್, ನವಿಲು ತೀರ್ಥ ಏನು ಜಲಾಶಯಗಳಲ್ಲ, ಅದರ ಒಳ ಹರಿವಿನ ಮೇಲೆ ಪ್ರತಿದಿನವೂ ಕೂಡ ನಾವು ಪ್ರತಿ ಮಾರ್ನಿಂಗ್, ಆಫ್ಟರ್ನೂನ್ ಮತ್ತು ಸಾಯಂಕಾಲ ಕೂಡ ನಿಗಾ ವಹಿಸ್ತಾ ಇದ್ದೆವು. ಇದ್ರ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಸುತ್ತೋಲೆ ಕೂಡ ಹೊರಡಿಸಿದ್ದೇವೆ. ನಮ್ಮಿಂದ ಯಾವ ಇಲಾಖೆದವರು ಯಾವ ಸಂದರ್ಭದಲ್ಲಿ ಏನೇನು ಕೆಲಸ ಮಾಡಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಇದು ಮಾಡಬೇಕು, ಪ್ರವಾಹ ಬಂದಲ್ಲಿ ಯಾವ ರೀತಿ ಯಾವ ಇಲಾಖೆದವರು ಇದು ಮಾಡಬೇಕು, ಅವರು ನೋಡಲ್ ಆಫೀಸರ್ ಕೂಡ ನೇಮಿಸಲಾಗಿದೆ.
ಒಟ್ನಲ್ಲಿ ಮಹಾಮಳೆಗೆ ಜಿಲ್ಲೆಯ ನದಿ ತೀರದಲ್ಲಿ ಪ್ರವಾಹ ಆತಂಕ ಶುರುವಾಗಿದೆ. ಗ್ರಾಮಸ್ಥರು ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ.
Siddu Duttaragavi, Republic Kannada, Bagalkote.
ಜಿಲ್ಲೆಗೆ ಮೂರು ನದಿಗಳು ಜೀವನಾಡಿಯಂತಿವೆ. ಆದ್ರೆ ಅದೇ ನದಿಗಳು ಉಕ್ಕಿ ಹರಿದಾಗ ಭೀಕರ ಪ್ರವಾಹದ ಭೀತಿ ಎದುರಾಗುತ್ತೆ. ಅದರಲ್ಲೂ ಮಳೆಗಾಲ ಬಂದ್ರೆ ಸಾಕು, ನದಿ ಪಾತ್ರದ ಜನ ಆತಂಕದಲ್ಲೇ ಕಾಲ ಕಳಿಬೇಕಾಗತ್ತೆ. ಸದ್ಯ ಮಹಾರಾಷ್ಟ್ರ ಮಳೆಯಿಂದ ಮತ್ತೆ ನದಿಗಳು ಉಕ್ಕಿ ಹರಿತಾ ಇದ್ದು ಪ್ರವಾಹ ಭೀತಿ ಶುರುವಾಗಿದೆ. ಅಷ್ಟಕ್ಕೂ ಯಾವ ಜಿಲ್ಲೆಯ ಜನರಿಗೆ ಆಪತ್ತು ಎದುರಾಗಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಇಲ್ಲಿದೆ, ನೋಡ್ಕೊಂಬನ್ನಿ.
ಮಹಾರಾಷ್ಟ್ರದಲ್ಲಿ ನಿಲ್ಲದ ಮಳೆ ಪರಿಣಾಮ ಕೃಷ್ಣ ಘಟಪ್ರಭಾ ತೀರದಲ್ಲಿ ಪ್ರವಾಹ ಭೀತಿ. ಬ್ಯಾರೇಜ್ ಮುಳುಗಿಸಿ ಉಕ್ಕಿ ಹರಿಯುತ್ತಿರುವ ಕೃಷ್ಣಾ ನದಿ, ಘಟಪ್ರಭಾ ನದಿಗೆ ಬೆಳೆಗಳು ಜಲಾವೃತ. ನದಿ ತೀರದ ವ್ಯಾಪ್ತಿಯಲ್ಲಿ ಪ್ರವಾಹ ಭೀತಿಯಿಂದ ಆತಂಕದಲ್ಲಿರೋ ರೈತರು. ಇದೆಲ್ಲ ಕಂಡು ಬಂದಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಮಳೆ ಹೆಚ್ಚಾದ್ರೆ ಸಾಕು, ಇತ್ತ ಬಾಗಲಕೋಟೆಯಲ್ಲಿ ಪ್ರವಾಹ ಭೀತಿ ಎದುರಾಗುತ್ತೆ. ಇದೀಗ ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಾಗಿದ್ದು ಕೃಷ್ಣ, ಘಟಪ್ರಭಾ ನದಿಗಳು ಉಕ್ಕಿ ಹರಿಯುತ್ತಿವೆ. ಇದರಿಂದ ನದಿ ತೀರದ ವ್ಯಾಪ್ತಿಯ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಕೃಷ್ಣ ನದಿ ಅಬ್ಬರಕ್ಕೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಶ್ರಮಬಿಂದು ಸಾಗರ ಬ್ಯಾರೇಜ್ ಮುಳುಗಡೆಯಾಗಿದೆ. ಪ್ರವಾಹ ಸಮಸ್ಯೆಯಿಂದ ನಮ್ಮನ್ನು ಕಾಪಾಡಿ ಅಂತಿದ್ದಾರೆ ಅನ್ನದಾತರು.
ಈ ತಾಲೂಕದೊಳಗೆ ಕೃಷ್ಣಾ ನದಿ ಜಮಖಂಡಿ ಕಚ್ಚಿ ಮ್ಯಾಲ್ಗಡೆ ನೋಡ್ರಿ, ಒಂದ್ 10-20 ಹಳ್ಳಿಗಳು ಮತ್ತು ಜಮೀನುಗಳು ಎಲ್ಲಾ ಮುನಿಗಿ ಕಸಿಂದ ಅಲ್ಲಿ ಲುಕ್ಸಾನ್ ಮಾಡ್ತೈತಿ. ಮತ್ತೆ ಇಲ್ಲಿ ಮುಧೋಳ ಭಾಗದೊಳಗ ಅರ್ಧ ತಾಲೂಕು ಮುಧೋಳನ ಮುನಿಗಿ ಹೋಗ್ಬಿಡ್ತೈತಿ ಅದ. ಅಲ್ಲಿನೂ ಶಾಶ್ವತ ಪರಿಹಾರ ಇಲ್ಲ. ಬಂದ ಕಸಿಂದ ಅಲ್ಲಿ ದೊಡ್ಡ ದೊಡ್ಡವ್ರ ಕಾಯಮ ಜಮಖಂಡಿ ಮುಧೋಳದೊಳಗ ಮಿನಿಸ್ಟರ್ ಅಕ್ಕಾರ ಕಾಯಂ ಅಲ್ಲಿ ಕ್ಷೇತ್ರ ಕಾಯಂ ಮಿಸ ಇದು ಇರ್ತೈತಿ. ಆ ಜನರ ಗೋಳ್ನ ಕೇಳಂಗಿಲ್ಲ, ಯಾರು ಬಂದ್ರು ಅದೇ ಪರಿಸ್ಥಿತಿ.
ಈಗಾಗಲೇ ಜಿಲ್ಲಾಡಳಿತ ಪ್ರವಾಹ ಎದುರಿಸಲು ಸಕಲ ರೀತಿಯಲ್ಲಿ ಸಜ್ಜಾಗಿದೆ. ನದಿ ತೀರದ ಗ್ರಾಮದ ರೈತರಿಗೆ ನದಿಗೆ ಇಳಿಯದಿರಲು ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದರು.
ಈಗಾಗಲೇ ನಮ್ಮದು ಪ್ರವಾಹ ಇದರ ಮುನ್ಸೂಚನೆ ಸರ್ಕಾರ ನಿರ್ದೇಶನ ಮತ್ತು ಈ ನಮ್ಮ ಹಿಪ್ಪರಗಿ, ಆಲ್ಮಟ್ಟಿ, ಹಿಡಕಲ್, ನವಿಲುತೀರ್ಥ ಏನು ಜಲಾಶಯಗಳಲ್ಲ, ಅದರ ಒಳ ಹರಿವಿನ ಮೇಲೆ ಪ್ರತಿದಿನವೂ ಕೂಡ ನಾವು ಪ್ರತಿ ಮಾರ್ನಿಂಗ್, ಆಫ್ಟರ್ನೂನ್ ಮತ್ತು ಸಾಯಂಕಾಲ ಕೂಡ ನಿಗಾ ವಹಿಸ್ತಾ ಇದ್ದೆವು. ಇದ್ರ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಸುತ್ತೋಲೆ ಕೂಡ ಹೊರಡಿಸಿದ್ದೇವೆ. ನಮ್ಮಿಂದ ಯಾವ ಇಲಾಖೆದವರು ಯಾವ ಸಂದರ್ಭದಲ್ಲಿ ಏನೇನು ಕೆಲಸ ಮಾಡಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಇದು ಮಾಡಬೇಕು, ಪ್ರವಾಹ ಬಂದಲ್ಲಿ ಯಾವ ರೀತಿ ಯಾವ ಇಲಾಖೆದವರು ಇದು ಮಾಡಬೇಕು, ಅವರು ನೋಡಲ್ ಆಫೀಸರ್ ಕೂಡ ನೇಮಿಸಲಾಗಿದೆ.
ಒಟ್ನಲ್ಲಿ ಮಹಾಮಳೆಗೆ ಜಿಲ್ಲೆಯ ನದಿ ತೀರದಲ್ಲಿ ಪ್ರವಾಹ ಆತಂಕ ಶುರುವಾಗಿದೆ. ಗ್ರಾಮಸ್ಥರು ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ. Siddu Duttaragavi, Republic Kannada, Bagalkote.